Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನವನ್ನು ಕೂಡ ನಾವು ನೋಡುವುದಾದರೆ ಜೂನ್ ಐದು ಪ್ರಪಂಚದಾದ್ಯಂತ ವಿಶ್ವ ಪರಿಸರ ದಿನಾಚರಣೆ ಎಂಬುದಾಗಿ ಆಚರಿಸಲ್ಪಡುತ್ತಿದೆ. ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಾವು ಆದಿಯಲ್ಲಿ ನೋಡುತ್ತೇವೆ, ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದ ಮೇಲೆ ನಮ್ಮ ಮೇಲೆ ಎಷ್ಟು ಅಪಾರವಾದ ಪ್ರೀತಿಯನ್ನಿಟ್ಟು ಆತನು ಈ ಲೋಕದಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಎಷ್ಟು ಅಂದಚಂದವಾಗಿ ಸೃಷ್ಟಿಸಿದನು ಎಂಬುದಾಗಿ. ಮಾತ್ರವಲ್ಲದೆ ಆ ಎಲ್ಲ ಸೃಷ್ಟಿಸಿದ ವಸ್ತುಗಳ ಮೇಲೆ ಮನುಷ್ಯರಾದ ನಮ್ಮನ್ನು ದೊರೆತನ ಮಾಡುವುದಕ್ಕೂ ಆಳ್ವಿಕೆ ಮಾಡುವುದಕ್ಕೂ ಆತನು ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದನು. ಆದರೆ ನಾವು ನೋಡುವುದಾದರೆ ಮನುಷ್ಯನ ಅತಿಯಾದ ದುರಾಸೆಯಿಂದ ಇತ್ತೀಚಿನ ದಿನಗಳಲ್ಲಿ ನಾವು ಈ ಪರಿಸರವನ್ನು ನಾಶ ಮಾಡುತ್ತಿದ್ದೇವೆ. ಈ ಪರಿಸರದ ನಾಶನದ ಜೊತೆಗೆ ನಮಗೂ ಕೂಡ ನಾವು ನಾಶನವನ್ನು ತಂದುಕೊಳ್ಳುತ್ತಿದ್ದೇವೆ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ಈ ವರ್ಷದ ಆ ಪರಿಸರ ದಿನಾಚರಣೆಯ ಘೋಷ ವಾಕ್ಯ ಏನೆಂಬುದಾಗಿ, ಅದು ಮಣ್ಣನ್ನು ಸಂರಕ್ಷಿಸಿ ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಿರಿ ಎಂಬುದಾಗಿ. ಈ ಮಣ್ಣು ಎಂಬುದು ಕೂಡ ದೇವರ ಸೃಷ್ಟಿಯಲ್ಲಿ ತುಂಬ ಅತ್ಯಮೂಲ್ಯವಾದ ಒಂದು ವಸ್ತುವಾಗಿದೆ. ಇದನ್ನು ಕೂಡ ನಾವು ತುಂಬ ಕಾಳಜಿಯಿಂದ ಅತಿ ಹೆಚ್ಚಾಗಿ ನಾವು ಸಂರಕ್ಷಿಸಬೇಕಾಗಿದೆ. ಯಾಕೆಂದರೆ ಎಲ್ಲ ಗಿಡಗಳು ಬೆಳೆಯುವುದಕ್ಕೂ ಮಾತ್ರವಲ್ಲದೆ ಈ ಭೂಮಿಯಲ್ಲಿ ಆ ನಿ ಅಂತರ್ಜಲವು ಇಂಗುವುದಕ್ಕೂ, ಕಟ್ಟಡಗಳು ಬಲಿಷ್ಠವಾಗಿ ನಿಲ್ಲುವುದಕ್ಕೂ ಈ ಮಣ್ಣು ತುಂಬ ಮುಖ್ಯವಾದುದಾಗಿದೆ. ನಾವು ಮಣ್ಣನ್ನು ಕುರಿತಾಗಿ ಅಥವಾ ಈ ನೆಲವನ್ನು ಕುರಿತಾಗಿ ನೋಡುವುದಾದರೆ ಸತ್ಯವೇದದಲ್ಲೂ ಕೂಡ ಯೇಸು ಕ್ರಿಸ್ತನು ಒಂದು ಮಾತನ್ನು ಹೇಳುತ್ತಾನೆ. ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ, ಇನ್ನೂ ಕೆಲವು ಬೀಜ ಒಳ್ಳೆಯ ನೆಲದಲ್ಲಿ ಬಿದ್ದು ಮೊಳೆತು ನೂರರಷ್ಟು ಫಲವನ್ನು ಕೊಟ್ಟವು ಎಂಬುದಾಗಿ. ಹೌದು ನೋಡಿ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜವು ಅದು ನೂರರಷ್ಟು ಫಲವನ್ನು ಕೊಡುತ್ತದೆ. ಆದ್ದರಿಂದ ನೆಲವು ಒಳ್ಳೆಯದಾಗಿದ್ದರೆ ಫಲವು ಕೂಡ ನಾವು ನೂರರಷ್ಟು ಅದರಿಂದ ನಾವು ಹೊಂದಿಕೊಳ್ಳಬಹುದಾಗಿದೆ. ಅದರಿಂದ ನಮ್ಮ ನೆಲವನ್ನು ಉತ್ತಮವಾಗಿ ಕಾಯ್ದುಕೊಳ್ಳಬೇಕಾದುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ದಿನದಲ್ಲೂ ಕೂಡ ಈ ಪರಿಸರ ದಿನಾಚರಣೆಯಲ್ಲಿ ನಾವು ಅಂತಹ ಒಂದು ಜಾಗೃತಿಯನ್ನು ನಮ್ಮಲ್ಲಿ ಮೂಡಿಸಿಕೊಳ್ಳೋಣ, ಇತರರಲ್ಲಿಯೂ ಕೂಡ ಮೂಡಿಸೋಣ. ಆಗ ಮಾತ್ರವೇ ನಾವು ನೂರರಷ್ಟು ಫಲವನ್ನು ದೇವರ ಆಶೀರ್ವಾದದ ಮುಖಾಂತರ ಹೊಂದಿಕೊಳ್ಳಬಹುದು. ಯಾಕೆಂದರೆ ದೇವರು ಕೊಟ್ಟಿರುವ ಅಮೂಲ್ಯವಾದ ಸಂಪತ್ತನ್ನು ನಾವು ಜೋಪಾನವಾಗಿ ಮುಂದಿನ ಪೀಳಿಗೆಗೂ ಕೂಡ ಹಸ್ತಾಂತರಿಸಬೇಕಾಗಿದೆ. ಆ ಕಾಲ ಕೆಲಸವನ್ನು ನಾವು ಜವಾಬ್ದಾರಿಯುಳ್ಳವರಾಗಿ ನಿರ್ವಹಿಸೋಣ. ಅದರ ಮೂಲಕ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.